ಹ್ಞೂ. ಏನು ಸರ್ ಇವತ್ತು ಕಾರ್ಯಕ್ರಮ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್ ಒಂಚೂರು.
ಸಹಜವಾಗಿ ಈ ತಿಂಗಳು ಸಂಕ್ರಾಂತಿ ಹಬ್ಬವನ್ನು ಆಚರಿಸುವಂಥದ್ದು. ಹದಿನೈದನೇ ತಾರೀಕು ನಾವು ಸಂಕ್ರಾಂತಿ ಹಬ್ಬ ಆಚರಿಸಂದ್ರು ಕೂಡ ಈ ತಿಂಗಳೆಲ್ಲ ನಮಗೆ ಹಳ್ಳಿಯಲ್ಲಿರ್ತಕ್ಕಂಥ ರೈತರಿಗೆ ಸುಗ್ಗಿ ಹಬ್ಬ ಅಂತ ಹೇಳಿ, ಅಂದರೆ ರೈತರು ಏನು ಬೆಳೆದಿರ್ತಾರೆ ಹೊಲಗಳಲ್ಲಿ ಅದನ್ನೆಲ್ಲ ಒಂದು ರಾಶಿ ಮಾಡಿ ಕಣದಲ್ಲಿ ಇದು ಮಾಡಿ ಅದು ಮನೆಗೆ ತೊಗೊಂಡಿರ್ತಾರೆ. ಅದನ್ನು ಅದು ಯಾವುದೇ ಇರ್ಬೋದು, ದಾ ಅಂದರೆ ಅದು ಸಜ್ಜೆ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಅಥವಾ ಹುರುಳಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಯಾವುದೇ ರೈತ ಬೆಳವಣಿಗೆ ಬೆಳೀತಕ್ಕಂಥ ಯಾವುದೇ ಒಂದು ಫಸಲು ಇದೆಯಲ್ಲ ಅದರ ಇದನ್ನೇನು ಮಾಡ್ತಾನೆ, ಕಣಗಳಿಗೆ ಹಾಕಿ ಅದನ್ನೆಲ್ಲ ಬೇರ್ಪಡಿಸಿ, ಅಂದರೆ ಅಲ್ಲೇನಿರುತ್ತೆ ಈಗ ಹುರುಳಿಕಾಳಾದರೆ ಅದರದ್ದೆಲ್ಲ ಪೂರ್ತಿ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಇದು ಮಾಡ್ತಾನೆ. ರಾಗಿ ಹೊಲದ್ದೆಲ್ಲ ಇದು ಮಾಡಿ ಸಪ್ರೇಟಾಗಿ ರಾಗಿ ಮಾಡುವಂಥದ್ದು. ಮತ್ತು ಏನು ಬಿತ್ತಿರ್ತಾನೋ ಅದನ್ನು ಬೆಳೆದಿರ್ತಾನೋ, ಬೆಳೆದಂಥ ಸಂದರ್ಭದಲ್ಲಿ ಅವರು ಏನು ರೈತ ತನ್ನ ಬದುಕಲ್ಲಿ ಏನು ಎತ್ತುಗಳಿರ್ಬೋದು, ಸಾಕು ಅವೆಲ್ಲ ಸಂಪೂರ್ಣವಾಗಿ ಆ ಬೆಳೆಗೆ ಅವರು ಬಿತ್ತದಿಂದ ಇಡ್ಬೋದು, ಕೂರಿಗೆಯಿಂದ ಇಡ್ಬೋದು, ಕುಂಟೆಯಿಂದ ಇಡ್ಬೋದು, ಅವು ಜೊತೆಗೆ ಅವ್ರ ಮೂಲಕನೇ ಇದಾಗಿರುತ್ತೆ. ಅದಕ್ಕೆ ಎತ್ತುಗಳನ್ನು ಮೈ ತೊಳೆದು ಎತ್ತುಗಳಿಗೆ ಅಲಂಕಾರ ಮಾಡಿ ಎತ್ತುಗಳಿಗೆ ಪೂಜೆ ಮಾಡುವಂಥದ್ದು. ಯಾಕೆ ಈ ಥರದ ಒಂದರ ಜೊತೆಗೆ ನಾವು ಮನೆಯಲ್ಲಿ ಏನಂದ್ರೆ ನಮಗೆ ಕುಂಬಳಕಾಯಿದು ಇದು ಮಾಡ್ಕೊಂಡಿರ್ಬೋದು, ಸಜ್ಜೆ ರೊಟ್ಟಿದು ಇದು ಮಾಡ್ಬೋದು, ಇತ್ತೀಚೆಗೆ ಇಂಥದ್ದು ನಮ್ಮ ಅವರೆಕಾಯ್ದು ಇದು ಮಾಡ್ತಾ, ಗೆಣಸನ್ನ ಇದು ಮಾಡ್ತಾ, ಕಬ್ಬನ್ನ ಇದು ಮಾಡ್ತಾ, ಸೊ ಒಂದು ರೀತಿಯ ನಮ್ಮ ಹಬ್ಬಗಳೆಲ್ಲವೂ ಕೂಡ ಇದೇ ಮೊದಲನೇ ಹಬ್ಬ. ಇಲ್ಲಿಂದ ಹಬ್ಬಗಳು ಶುರು ಆಗ್ತಾ ಹೋಗ್ತವೆ. ಇದು ಸಂಕ್ರಾಂತಿ ಆಯಿತು, ನೆಕ್ಸ್ಟ್ ಶಿವರಾತ್ರಿ, ನೆಕ್ಸ್ಟ್ ಯುಗಾದಿ. ಈ ವಿಶೇಷವಾಗಿ ರೈತರಿಗೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಹಬ್ಬ. ಅದ್ರ ಜೊತೆಗೆ ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡಿ ಅಂತಕ್ಕಂಥ ಒಂದು ನಮ್ಮೆಲ್ಲ ಪೂರ್ವಜನರ ಇದು ವಾಡಿಕೆ. ಅಂದರೆ ಏನೆಲ್ಲ ಮನಸ್ಸಿನಲ್ಲಿ ಇರುತ್ತೆ ಅದನ್ನೆಲ್ಲ ಏನು ಇಟ್ಕೋಬೇಡಿ ಕಲ್ಮಶವನ್ನ. ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತನ್ನ ಆಡಿ, ಹಳೆ ಏನಿರುತ್ತೆ ದ್ವೇಷ, ಕೋಪ, ಅಸೂಯೆ ಏನೆಲ್ಲ ಇದ್ರೂ ಕೂಡ ಅವನ್ನ ನಾವು ಬಿಟ್ಬಿಟ್ಟು ಇಲ್ಲಿಗೆ ಒಂದು ಹೊಸದನ್ನ ಇದನ್ನು ಕಟ್ಕೊಳ್ಳೋಣ ಬದುಕನ್ನ ಅಂತಕ್ಕಂಥದ್ದು. ಅದಕ್ಕೋಗಿ ರೈತ ತನ್ನ ಹೊಲದಲ್ಲಿ ಏನೆಲ್ಲ ಬೆಳೀತಾನೆ ಅಥವಾ ಏನು ಸುಗ್ಗಿಗೆ ಸಂಬಂಧಪಟ್ಟದ್ದು ಏನೆಲ್ಲ ಇರುತ್ತೆ ಅದನ್ನ ನಮ್ಮ ಕಾರ್ಯಕರ್ತರು ಇವತ್ತು ಸಿ ಡಿ ಪಿ ಅವರ ಮತ್ತು A C D P sir ಮಾರ್ಗದ C D P ಅವರ ಎ ಸಿ ಡಿ ಪಿ ಮಾರ್ಗದರ್ಶನ ಸೂಪರ್ವೈಸರ್ಸ್, ಅಂಗನವಾಡಿ ಟೀಚರ್ಸು ವಿಶೇಷವಾಗಿ ಇದನ್ನ ಒಂದು ಸಂಘಟನೆ ಮಾಡಿದ್ದಾರೆ ಸುಗ್ಗಿ ಹಬ್ಬ ಅಂತ. ನೋಡಿ, ಮಕ್ಕಳೆಲ್ಲರನ್ನು ಕೂಡ ಬೇರೆ ಬೇರೆ ಇದರಲ್ಲಿ ಡ್ರೆಸ್ಸಲ್ಲಿ ಅವರು ಅಲಂಕಾರ ಮಾಡಿದ್ದಾರೆ. ಹಾಗೆ ಒಳಗಡೆ ನೀವು ಒಂದ್ಸರಿ ವೀಕ್ಷಣೆ ಮಾಡಿದಾಗ ಗೊತ್ತಾಗುತ್ತೆ ಸುಗ್ಗಿ ಹಬ್ಬದ ತಿರುಳೇನು, ಸುಗ್ಗಿ ಹಬ್ಬದ ಇದ್ರ ಇದೆ ಅಂತಕ್ಕಂಥದ್ದೇನು ಅಂತ ಹೇಳಿ. ಹಾಗಾಗಿ ಸುಗ್ಗಿ ಸುಗ್ಗಿ ಹಬ್ಬ ಅಂದ್ರೆ ಒಂದು ವಿಶೇಷ, ಅದರಲ್ಲೂ ವಿಶೇಷವಾಗಿ ರೈತರ ಮನೆ ಹೆಣ್ಮಕ್ಳಿಗೆ, ರೈತರಿಗೆ. ಸೊ ಇದು ಬಹಳಷ್ಟು ಖುಷಿಯನ್ನು ಕೊಡುವಂಥ ಹಬ್ಬ ಇದು.
ಆ ಕಾರಣಕ್ಕೋಸ್ಕರ ಇವತ್ತು ಸಂಕ್ರಾಂತಿ ಹಬ್ಬವನ್ನ ನಾವೆಲ್ಲರೂ ಕೂಡ ಆಚರಿಸ್ತೀವಿ, ಬನ್ನಿ ಸರ್ ಅಂತ ಅಂದ್ರು. ನನಗೆ ಬೇರೆ ಕೆಲಸ ಇದ್ರು ಕೂಡ ಬೆಳಗ್ಗೆ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದು ಹೋಗೋಣ, ನಮ್ಮ ಎಲ್ಲರೂ ಸೇರಿ ಮಾಡ್ತಿದ್ದಾರೆ ಅಂತ ಬಂದು. ಡಾಕ್ಟರ್ ಎಸ್ ಸಿದ್ದರಾಮಣ್ಣ ಅಂತೇಳಿ, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತುಮಕೂರು ಜಿಲ್ಲೆ.
Okay sir, thank you. Madam, ತಮ್ಮ ಹೆಸರು?
ನನ್ನ ಹೆಸರು ದೀಪಾ ಹೆಬ್ಬಳ್ಳಿ ಅಂತ, ಸಿ ಡಿ ಪಿ ಒ ತಿಪಟೂರು.
ಹ್ಞೂ
ಸರ್, ಇವತ್ತು ತಿಪಟೂರು ನಗರ
ಎಷ್ಟು ಸ್ವಲ್ಪ ಜೋರಾಗಿ ಹೇಳಿ, ನುಂಗ್ಬಿಟ್ರಲ್ಲ ನೀವು.
ಹ್ಞೂ ಮಾತಾಡಿ.
ತಿಪಟೂರು ನಗರ ವಲಯದ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆಯರಿಂದ ಇವತ್ತೊಂದು ಸುಗ್ಗಿ ಹಬ್ಬ ಅಂತ ಹೇಳಿ ಸಂಕ್ರಾಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಸೊ ಮೂವತ್ತ ಏಳು ಅಂಗನವಾಡಿ ಕಾರ್ಯಕರ್ತೆಯರು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದು. ಮೇನ್ ನಮ್ಮ ಉದ್ದೇಶ ಏನಂತಂದ್ರೆ, ಇವತ್ತಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ನೋಡೋದು ಆಗಿರ್ಬೋದು ಅಥವಾ ಇವತ್ತಿನ ಮಾ ಇದರ ವಾತಾವರಣ ತಕ್ಕಂಗೆ ಬದುಕ್ತಾ ಇದ್ದಾರೆ. ನಮ್ಮ ಎಲ್ಲಿ ಈ ಮಾಡೋದ್ರಿಂದ ನಮ್ಮ ಹಳೆಯ ಸಂಸ್ಕೃತಿ ಆಗಿರ್ಬೋದು, ಹಳೆಯ ವಾತಾವರಣ ಆಗಿರ್ಬೋದು, ರೈತರು ಹೇಗಿದ್ರು, ಯಾವ ರೀತಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನ ಮರಿಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಡಿ ಡಿ ಸರ್ ಬಂದಿದ್ದಾರೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ಮಕ್ಕಳು ಸಹ ಆ ರೈತರ ಮಕ್ಕಳು ಹೇಗಿದ್ರು, ಆಮೇಲೆ ರೈತರ ವಾತಾವರಣ ಏನಿದೆ ಅನ್ನೋದನ್ನ ನಮ್ಮ ಕಾರ್ಯಕರ್ತರ ಎಲ್ಲರೂ ಸಹಕಾರದಿಂದ, ನಮ್ಮ ಮೇಲ್ವಿಚಾರಕರಾಗಿರ್ಬೋದು, ನಮ್ಮ ಎಸ್ ಡಿ ಪಿ ಅವರಾಗಿರ್ಬೋದು, ಎಲ್ಲರೂ ಸಹಕಾರದಿಂದ ಇವತ್ತು ಈ.
ಇಸ್ಕೊಳ್ತಾನ ಇದ್ ಮಾಡ್ತಾನ ಮಗಳಿಗೆ. ಎಸ್. ನೀವು ಶುರು ಮಾಡ್ಕೊಳ್ಳಿ. ಡಿ ಸಿ ಅವರು ಒಂದು ಲಿಂಕ್ ಅಲ್ಲಿ ಜಾಯಿನ್ ಆಗಿ ಒಂದು ಸಭೆಗೆ ಅಂತ ಹೇಳಿದ್ದಾರೆ.
ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಅದರೊಳಗೆ ನಮ್ಮ ಅಂಗನವಾಡಿ ಮಕ್ಕಳುಗಳು ಮತ್ತು ಕಾರ್ಯಕರ್ತರ ಜೊತೆಯಾಗಿ ವಿಶೇಷವಾಗಿ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಒಂದು ಸಾರ್ವಜನಿಕವಾಗಿ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಮನೆಗಳಲ್ಲಿ ಮಾಡೋದಕ್ಕಿಂತ ಇದಕ್ಕೆ ವಿಶೇಷತೆ ಇರುತ್ತೆ, ಹೆಚ್ಚು ಅರ್ಥಪೂರ್ಣವಾಗಿ ಇರುತ್ತೆ. ಇಲ್ಲಿ ಯಾವುದೇ ಜನ, ಜಾತಿ, ಜನಾಂಗ, ಸಮುದಾಯ ಎಲ್ಲದೂ ಹೊರತಾಗಿ ಎಲ್ಲರೂ ಸೇರಿ ಆ ಮಾಡ್ತಕ್ಕಂಥ ಹಬ್ಬಕ್ಕೆ ವಿಶೇಷವಾದ ಅರ್ಥ ಬರುತ್ತೆ. ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆ ಹೆಚ್ಚಾಗಲಿ, ಸಮುದಾಯಗಳು ಸಹ ಎಲ್ಲರೂ ಒಟ್ಟಾಗಿ ಇಂಥ ಹಬ್ಬಗಳಲ್ಲಿ ಭಾಗವಹಿಸೋದ್ರಿಂದ ಸಾಮರಸ್ಯನೂ ಹೆಚ್ಚಾಗುತ್ತೆ ಅಂತ ಹೇಳ್ತೀನಿ. ಈ ಈ ಮಾಡಿರ್ತಕ್ಕಂಥ ಇವರೆಲ್ಲರಿಗೂ ಸಹ ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಸಹ ಈ ಹಬ್ಬದ ಪರವಾಗಿ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟ.
Okay sir, thank you.